ವ್ಯಾಪಾರ ಮಾಡಬೇಕಾದ್ರೆ ವ್ಯಾಪಾರ ಮಾಲೀಕರು ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾರೆ. ಆ ಸಮಸ್ಯೆಗಳಿಗೆ ಕೆಲವು ಪರಿಹಾರಗಳನ್ನ ನಾವು ಚರ್ಚೆ ಮಾಡೋಣ. ಹಾಯ್, ನನ್ನ ಹೆಸರು ಸೌಜನ್ಯ. ಯಾರು ವ್ಯಾಪಾರ ಮಾಡ್ತಿರೋ ಆ ಮಾಲೀಕರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಅಥವಾ ಈ ಚರ್ಚೆ ಒಂದು ಉಪಯೋಗ ಆಗುತ್ತೆ. ಮೊದಲನೇ ಒಂದು ಸಮಸ್ಯೆ ಏನ್ ವ್ಯಾಪಾರಿಗಳು ನೋಡ್ತಾರೆ ಅಂತಂದ್ರೆ, ಅವರು ಮಾರಾಟ ಮಾಡಿದ್ಮೇಲೆ ಗ್ರಾಹಕರಿಂದ ದುಡ್ಡು ಜಲ್ದಿ ಅವರಿಗೆ ವಾಪಸ್ ಬರಲ್ಲ. ಹಾಗಾಗಿ ಅವರ ಒಂದು ದಿನಚರಿ ಅಥವಾ ಒಂದು ನಾರ್ಮಲ್ ಡೈಲಿ ಎಕ್ಸ್ಪೆನ್ಸಸ್ಗೆ ಅವ್ರಿಗೆ ಹಣದ ಒಂದು ಕೊರತೆ ಆಗುತ್ತೆ. ಅದಲ್ಲದೆ ಅವ್ರು ಯಾರಿಗೆ ಪಾವತಿ ಮಾಡಬೇಕು, ಎಕ್ಸ್ಪೆನ್ಸಸ್ ಸಪ್ಲೈಯರ್ಸ್ ಕೊಡಬೇಕು, ಅದು ಕೊಡದೆ ಅವರ ಒಂದು ಸಂಬಂಧನೂ ಹಾಳಾಗುತ್ತೆ. ಈ ಒಂದು ಸೆನಾರಿಯೋ ಅಥವಾ ಈ ಒಂದು ಸಮಸ್ಯೆಗೆ ಏನು ಒಂದು ಸೊಲ್ಯೂಷನ್ ಕೊಡ್ಬೋದು ಅಂತ ಅರ್ಥ ಮಾಡ್ಬೋದು. ನಮ್ಮ ಅನುಭವದ ಆಧಾರದ ಮೇಲೆ ನಾವು ಹೇಳೋದು ಒಂದು ಎರಡು ಮೂರು ಅಂಶ. ಮೊದಲು, ಗ್ರಾಹಕರ ಹತ್ರ ಅವರು ಒಂದು ಒಪ್ಪಂದ ಮಾಡ್ಕೋಬೇಕಾದ್ರೆ ವ್ಯಾಪಾರಿಗಳು ಪಾವತಿ ನಿಯಮಗಳನ್ನ ಜಾರಿಗೆ ತರಬೇಕಾಗುತ್ತೆ, ಅಂದ್ರೆ payment terms in the contract. ಎರಡನೇದು, ವ್ಯಾಪಾರಿಗಳು ಅವರ ಒಂದು ಗೂಡ್ಸ್ ಅಥವಾ ಸರ್ವಿಸಸ್ನ ಗ್ರಾಹಕರಿಗೆ ಕೊಟ್ಟ ತಕ್ಷಣನೇ ಒಂದು ಬಿಲ್ನ ಕಳಿಸುವ ಒಂದು ವ್ಯವಸ್ಥೆ ಮಾಡೋದು, ಆ ಬಿಲ್ ಕಳಿಸೋದಕ್ಕೆ ಲೇಟ್ ಮಾಡದೇ ಇರೋದು. ಮೂರನೇದು, ವ್ಯಾಪಾರಿಗಳು ಗ್ರಾಹಕರಿಂದ ಜಲ್ದಿ ಹಣನ ಪಡಿಬೇಕು ಅಂತಂದ್ರೆ ಅವ್ರಿಗೊಂದು ಡಿಸ್ಕೌಂಟ್ ಅಥವಾ ರಿಯಾಯಿತಿ ಕೊಟ್ಟಾಗ ವಾಪಸ್ ಬರೋ ಸಾಧ್ಯತೆ ಹೆಚ್ಚಾಗುತ್ತೆ. ಈ ಎಲ್ಲ ಅಂಶಗಳು ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಂಡಿದ್ದೀವಿ. ಇದೇ ತರ ಮತ್ತೊಂದು ವ್ಯಾಪಾರದಲ್ಲಿ ಬರೋ ಸಮಸ್ಯೆ ಮತ್ತೆ ಅದಕ್ಕೊಂದು ಪರಿಹಾರದ ಚರ್ಚೆ ಮುಂದಿನ ವಿಡಿಯೋಲಿ ನಾವು ಮಾಡೋಣ ಅಂತ ನೋಡೋಣ. Thank you.